ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to M S daily blogs. ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೂ ಇನ್ನೂ ಹೆಚ್ಚು ವೀಡಿಯೋಸ್ ಮಾಡೋಕ್ಕೆ ನನಗೆ ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾವು ನಮ್ಮ ಪುಟ್ಟ ಪಾಪು ಕರ್ಕೊಂಡು ಟ್ರಿಪ್ ಹೋಗ್ತಾಯಿದ್ದೀವಿ. ನಮ್ಮ ಫ್ಯಾಮಿಲಿ ಹೊರಟಿರೋದು ಇವತ್ತು darmasthala ಕ್ಕೆ. ನನ್ನ ಮಗಳಿಗೆ ತಲೆ ಕೂದಲು ತೆಗ್ಸೋದಿತ್ತು, ಹಂಗಾಗಿ darmasthala ಕ್ಕೆ ಹೊರಟಿದ್ದೀವಿ. ಹರಕೆ ಕಟ್ಟಿದ್ವಿ ಅಂತ ಅಲ್ಲೋಗಿ ತೆಗೆಸ್ಬೇಕು ಅಂತ ಹೋಗ್ತಾ ಇದ್ದೀವಿ. ನಾವು ಹೊರಟಿದ್ದು ಮೆಜೆಸ್ಟಿಕ್ಕಿಂದ subramanya ರೋಡ್ ತನಕ ಟ್ರೈನಾಗ ಹೋಗಿ ಅಲ್ಲಿಂದ ಮತ್ತೆ ಬಸ್ಸಿಗೆ ಹೋಗಬೇಕು. ಈ ಟ್ರೈನ್ ಹೋಗಿ subramanya ರೋಡ್ ತಲುಪೋದು ನಾಲ್ಕೂವರೆ ಐದು ಗಂಟೆ ಆಗುತ್ತೆ. ಅಲ್ಲಿಂದ ಆಟೋದಲ್ಲಾದರೂ ಹೋಗ್ಬೋದು, ಇಲ್ಲ ಅಂದರೆ ಓನ್ ವೆಹಿಕಲ್ಲಾದರೂ ಮಾಡ್ಕೊಂಡು ಹೋಗ್ಬೋದು. ಒಬ್ಬರಿಗೆ ಆಟೋದಲ್ಲಿ ಅಂದರೆ ಫೋರ್ ಹಂಡ್ರೆಡ್ ಕೇಳ್ತಾರೆ. ಒಂದು ಸಲ ಹೋಗಿದ್ವಿ. ಇಲ್ಲ ಅಂದರೆ ನಾವು ಓನ್ ವೆಹಿಕಲಾಗಿ ಅಂದರೆ ಒಂದು ಹದಿನೈದು ಇಪ್ಪತ್ತು ಜನ ಆಗೋ ತನಕ ವೆಯ್ಟ್ ಮಾಡಬೇಕು. ಆವಾಗ ಹಂಡ್ರೆಡ್ ರುಪಿ ಕರ್ಕೊಂಡು ಹೋಗ್ತಾರೆ. ನಾವು darmasthala ಬಂದು ತಲುಪೋ ಅಷ್ಟೊತ್ತಿಗೆ ಏಳುವರೆ ಆಗಿತ್ತು. ಅಲ್ಲಿಂದ ನಾವು ಆರು ಗಂಟೆಗೆ ನಾವು ಬಂದಿದ್ದು ಬಸ್ಸಿಗೆ ಬಂದ್ವಿ, ಓನ್ ವೆಹಿಕಲ್ ಮಾಡಿಲ್ಲ, ಆಟೋನೂ ಮಾಡಿಲ್ಲ. ಆರು ಗಂಟೆಗೆ ಬಂದ್ವಲ್ಲ, ಹಂಗಾಗಿ ಬಸ್ ಬಂತು, K S R T C bus ಬಂತು. ಸೊ ಹಂಗಾಗಿ ಬಸ್ಸಲ್ಲೇ ಬಂದ್ವಿ. ನಮ್ಮ ಅಪ್ಪಾಜಿ ನಮ್ಮಮ್ಮ ಊರಿಂದ ಬಂದಿದ್ದರು. darmasthala ಕ್ಕೆ ಫಸ್ಟಿಗೆ ಬಂದು ರೂಮ್ ಮಾಡಿದರು. ಹೋಗಿ ರೂಮ್ ಮಾಡಬೇಕು ಅಂದರೆ ರೂಮ್ ಕೊಡಲ್ಲ. ಬೆಳಗ್ಗೆ ಆರು ಗಂಟೆ ಅಷ್ಟೊತ್ತಿಗೆ ಒಂದ್ಸಲ ಕೊಟ್ಟಿರ್ತಾರೆ ರೂಮು, ಮತ್ತು ಸಂಜೆ ನಾಲ್ಕು ಗಂಟೆಗೆ ಕೊಡ್ತಾರೆ. ಮಧ್ಯದಲ್ಲಿ ಯಾವುದೂ ರೂಮ್ ಕೊಡಲ್ಲ. ಹಂಗಾಗಿ ನಮ್ಮ ಅಪ್ಪಾಜಿ ಅಮ್ಮ ಫಸ್ಟಿಗೆ ಬಂದು ರೂಮ್ ಮಾಡಿದರು. ನಾವು ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ನನ್ನ ಮಗಳದ್ದು ತಲೆ ಕೂದಲು ಕೊಡಬೇಕಿತ್ತಲ್ಲ, ಅಲ್ಲಿಗೆ ಹೊರಡಬೇಕು ಅಂತ ರೆಡಿ ಆಗ್ತಿದ್ವಿ. ಅಲ್ಲೋಗಿ ಫಸ್ಟು ಟಿಕೆಟ್ ತೆಗೆಸ್ಬೇಕು. ಬೆಳಿಗ್ಗೆ ಹತ್ತುವರೆ ತನಕ ಒಂದು ಟ್ರಿಪ್ಪಲ್ಲಿ ತಲೆ ಕೂದಲು ತೆಗಿತಾರೆ. ಆಮೇಲೆ ಮತ್ತೆ ನಾಲ್ಕು ಗಂಟೆಯಿಂದ ನಾವು ಹೋಗಿ ಬೆಳಗ್ಗೆನೇ ಹೋಗಿದ್ವಲ್ಲ, ಸೊ ಬೆಳಗ್ಗೆನೇ ಹತ್ತುವರೆ ಅಷ್ಟೊತ್ತಿಗೆ ಆಯ್ತು. ಅಲ್ಲಿಂದ ಮತ್ತೆ ಒಳಗೆ ಬಂದ್ವಿ. ನೇತ್ರಾವತಿ ನದಿಗೆ ಬಂದು ಸ್ನಾನ ಮಾಡಿ ಎಲ್ಲ ಫ್ರೆಶ್ ಅಪ್ ಆಗಿ ಬಂದು ದೇವ್ರ ದರ್ಶನಕ್ಕೆ ಅಂತ ಬಂದ್ವಿ. ದೇವ್ರ ದರ್ಶನಕ್ಕೆ ನಾವು ನಿಂತಿದ್ದು ಎರಡೂವರೆಯಿಂದ ನಿಂತಿದ್ವಿ. ಎಲ್ಲ ಮುಗಿಸ್ಕೊಂಡು ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ದೇವ್ರ ದರ್ಶನಕ್ಕೆ ಎರಡೂವರೆ ನಿನ್ ಎರಡೂವರೆಗೆ ನಿಂತವ್ರದ್ದು ನಮ್ಮ ದರ್ಶನ ಆಗಿದ್ದು ಸಂಜೆ ಏಳು ಗಂಟೆಗೆ ಆಯಿತು. ಸಂಜೆ ಏಳು ಗಂಟೆಗೆ ದರ್ಶನ ಆಗಿ ಮತ್ತೇನು ಹೋಗಿ ಮತ್ತೆ ಬರೋದು ಬೇಡ ಅಂತ ಊಟ ಮಾಡ್ಕೊಂಡೆ ಹೋಗೋಣ ಅಂತ ಊಟಕ್ಕೆ ಬಂದ್ವಿ. ಅಲ್ಲಿ ನನ್ನ ಮಗಳು ಊಟಕ್ಕೆ ನೀಡ್ತಾ ನೀಡೋಕೆ ಬರ್ತಾಯಿದ್ರು, ಆದರೂ ಆಟ ಆಡೋದು ಬಿಡಲಿಲ್ಲ, ಆಟ ಆಡ್ತಿದ್ಲು. ಏನೇ ಎಲ್ಲೇ ಎಷ್ಟೇ ಊಟ ಮಾಡಿದರೂ darmasthala ದಾಗ ಊಟ ಮಾಡ್ದಂಗೆ ಆಗಲ್ಲ. ನೀವು ಎಷ್ಟೇ ಸುಸ್ತಾಗಿದ್ದರೂ ದೇವ್ರ ದರ್ಶನಕ್ಕೆ ನಿಂತಾಗ ಬಂದು ದೇವ್ರ ದರ್ಶನ ಮಾಡಿ ಊಟ ಮಾಡ್ಕೊಂಬಂದರೆ ಎಲ್ಲ ಸುಸ್ತು ಹೋಗುತ್ತೆ. ಆಮೇಲೆ ಹೊರ ಊಟ ಮಾಡಿ ಹೊರ್ಗಡೆ ಬಂದಲ್ಲಿ ಅಲ್ಲಿ ಎರಡು ಆನೆ ಇದ್ದವು. ಒಂದು ತಾಯಿ ಆನೆ, ಇನ್ನೊಂದು ಮರಿ ಆನೆ. ಪಕ್ಕದಲ್ಲಿದೆ ಮರಿ ಆನೆ, ಕಾಣಿಸ್ತಾ ಇಲ್ಲ. ಇವು ಡ್ಯಾನ್ಸ್ ಮಾಡ್ತಾ ಇದ್ವು, ಚೆನ್ನಾಗಿತ್ತು ನೋಡೋಕ್ಕೆ. ಅಲ್ಲಿ ಸ್ವಲ್ಪ ಹೊತ್ತು ನನ್ನ ಮಗಳಿಗೆ ಆನೆ ಎಲ್ಲ ತೋರಿಸ್ಕೊಂಡು ಆಶೀರ್ವಾದ ಎಲ್ಲ ಮಾಡಿಸ್ಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದು. ನಾವು ಹೋಗಿ ಸುಸ್ತಾಗಿದ್ವಿ, ಜರ್ನಿ ಮಾಡಿ ಸುಸ್ತಾಗಿತ್ತು ಅಂತ ಹೋಗಿ ರೂಮಲ್ಲಿ ಮಲ್ಕೊಂಡು ನೆಕ್ಸ್ಟ್ ಡೇ ಎದ್ದು ನಾವು ಎಲ್ಲಿಗೆ ಹೋದ್ವಿ ಅಂದರೆ ಸುಬ್ರಹ್ಮಣ್ಯಕ್ಕೆ ಹೋದ್ವಿ. ನಾವು ಬೆಳಗ್ಗೆ ಸುಬ್ರಹ್ಮಣ್ಯಕ್ಕೆ ಬರ್ darmasthala ಬಿಟ್ಟಿದ್ದು ಬೆಳಗ್ಗೆ ತಿಂಡಿ ಎಲ್ಲ ತಿಂದ್ಕೊಂಡು ಸ್ನಾನ ಅಲ್ಲೇ ಕುಮಾರಧಾರ ನದಿಯಲ್ಲಿ ಸ್ನಾನ ಮಾಡಬೇಕು ಅಂತ darmasthala ತಿಂಡಿ ಗಿಂಡಿ ಎಲ್ಲ ತಿಂದ್ಕೊಂಡು darmasthala ನ ಒಂದು ಒಂಬತ್ತುವರೆ ಟೈಮಲ್ಲಿ ಬಿಟ್ವಿ. ನಾವು ಬಂದು subramanya ತಲುಪಿದ್ದು ಹನ್ನೊಂದು ಗಂಟೆ ಆಗಿತ್ತು. ನೆಕ್ಸ್ಟ್ ಹನ್ನೊಂದು ಗಂಟೆಗೆ ಅಲ್ಲೇ ಕುಮಾರಧಾರ ನದಿ ಮೇಲೆ ಎಲ್ಲ ಹೋಗೋದು, ಅಲ್ಲೇ ನಿಲ್ಲಿಸಿದ್ರು. ನಾವು ನಾವು ಕಂಡಕ್ಟ್ರಿಗೆ ಹೇಳಿದ್ವಿ ಅಲ್ಲೇ ನಿಲ್ಲಿಸ್ರಿ ನದಿ ಹತ್ರ ಅಂತ, ಇಲ್ಲ ಅಂದರೆ ಸುಮ್ಮನೆ ಯಾರೂ ಇಳಿಯೋರಿಲ್ಲ ಅಂತ ಹೋಗ್ಬಿಡ್ತು. ಸೊ ಹಂಗಾಗಿ ಅಲ್ಲೇ ನಿಲ್ಲಿಸಿ ಸ್ನಾನ ಎಲ್ಲ ಮಾಡ್ಕೊಂಡು ದೇವ್ರ ದರ್ಶನಕ್ಕೆ ಅಂತ ಬಂದ್ವಿ. ಅಲ್ಲಿ darmasthala ಕ್ಕೆ ಹೋದವರೆಲ್ಲ ಇಲ್ಲಿ ಸುಬ್ರಹ್ಮಣ್ಯಕ್ಕೆ ಬರಲೇಬೇಕು. subramanya ನೋಡ್ಕೊಂಡು darmasthala ಕ್ಕೆ ಹೋಗಂಗಿಲ್ಲ. darmasthala ದಲ್ಲಿ ಫಸ್ಟು darmasthala ದಲ್ಲಿ ಮಂಜುನಾಥನ ನೋಡ್ಕೊಂಡು ಸುಬ್ರಹ್ಮಣ್ಯಕ್ಕೆ ಬರಬೇಕು. ಅಕಸ್ಮಾತ್ ನೀವು subramanya ದರ್ಶ ಸುಬ್ರಹ್ಮಣ್ಯದಲ್ಲಿ ದೇವ್ರ ದರ್ಶನ ಮಾಡಿ ಮತ್ತೆ ಹೋಗಿ darmasthala ದಲ್ಲಿ ದರ್ಶನ ಮಾಡೋಂಗಿಲ್ಲ. darmasthala ಕ್ಕೆ ಹೋದ್ರೂ ನೀವು ದೇವ್ರ ದರ್ಶನ ಮಾಡೋಂಗಿಲ್ಲ, ಅಲ್ಲೇ ಹೊರಗೆ ಇರಬೇಕು. ನಾವು ಅಲ್ಲಿಂದ ಬಂದವರು ಸುಬ್ರಹ್ಮಣ್ಯಕ್ಕೆ ಬಂದು subramanya ದರ್ಶನ ಮಾಡ್ಕೊಂಡು, ಕ್ಯೂ ನಾವು ಹೋದಾಗ ಸ್ವಲ್ಪ ಕ್ಯೂ ಕಮ್ಮಿ ಇತ್ತು, ಬೆಳಗ್ಗೆ ಎಲ್ಲ ಹೋಗಿದ್ದು, ಸೊ ಕ್ಯೂ ಸ್ವಲ್ಪ ಕಮ್ಮಿ ಇತ್ತು. ಹೋಗ್ತಾ ಹೋಗ್ತಾ ನಾವು ಹೋದ್ಮೇಲೆ ತುಂಬ ಜಾಸ್ತಿನೇ ಆಗಕತ್ತಿತ್ತು ಕ್ಯೂ. ಅಲ್ಲಿಂದ ಮತ್ತು ಅದ್ರದ್ದು ಹಿಂಭಾಗ ಒಂದು ಕುಮಾರಧಾರ ನದಿನೇ ಅಲ್ಲಿ ಹರಿತಾ ಇದೆ. ಅಲ್ಲಿ ಮನೆ ಕಲ್ಲಲ್ಲಿ ಮನೆ ಕಟ್ಟಿದರೆ ತುಂಬ ಒಳ್ಳೆಯದು ಅಂತ ಅಲ್ಲಿ ಮಾತಾಡ್ತಾ ಇದ್ದರು, ನಮ್ಮ ಅಮ್ಮನೂ ಹೇಳ್ತಾ ಇತ್ತು. ಸೊ ಹಂಗಾಗಿ ನಾನು ಹೋಗಿ ಕಟ್ಟಿದೆ, ನೋಡೋಣ ನಾವು ಒಂದು ಹೊಸ ಮನೆ ಕಟ್ತೀವೇನೋ ಅನ್ನೋ ಆಸೆಯಲ್ಲಿ. ಇದೇ ನೋಡಿ ನನ್ನ ಮನೆ ಹಂಗೆ ಕಟ್ಟಿದ್ದು. ನೀರು ಮಾತ್ರ ಸ್ವಚ್ಛವಾಗಿದ್ವು, ಚೆನ್ನಾಗಿತ್ತು. ನೀರೇನು ತುಂಬ ಇದ್ದಿದ್ದಿಲ್ಲ. ಅಲ್ಲೇ ಪಾರ್ಕ್ ಇತ್ತು, ಪಾರ್ಕಲ್ಲಿ ನನ್ನ ಮಗಳು ಆಟ ಆಡ್ತಿದ್ಲು. ನಾನು ಅಲ್ಲೇ ಒಂದು ಹೂವು ಕಿತ್ಕೊಂಡು ಅವಳು ಕಿವಿ ಮೇಲೆ ಇಟ್ಟಿದ್ದೆ. ನೆಕ್ಸ್ಟ್ ಬ್ಯಾಕ್ ಟು ಹೋಮ್ ಅಂತ ಮತ್ತು ಅಲ್ಲಿಂದ ನಾವು ಮತ್ತೆ ಸುಬ್ರಹ್ಮಣ್ಯದಿಂದ subramanya ರೋಡಿಗೆ ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ. ನಾವು ಅಪ್ಪಾಜಿ ಅಮ್ಮ darmasthala ಕ್ಕೆ ಬಂದು ಅಲ್ಲಿಂದ ಬಸ್ಸಿಗಲ್ಲಿ ಬಸ್ಸಿಗೆ ಬಂದು ಊರಿಗೆ ಹೋದರು. ನಾವು subramanya ರೋಡಿಗೆ ಬಂದು ರೈಲ್ವೆ ಸ್ಟೇಷನಿಗೆ ಬಂದು ಅಲ್ಲಿಂದ ಟ್ರೈನಿಗೆ ಬಂದ್ವಿ Bengaluru ಇಗೆ.
Subramanya ರೋಡಿಂದ ಟ್ರೈನು ಒಂದೂವರೆಗಿದೆ. ಅದು ಬಿಟ್ಟರೆ ಮತ್ತೆ ಹತ್ತುವರೆಗಿದೆ. ಆ ಹತ್ತುವರೆ ಟ್ರೈನ್ ಬೇಡ ಅಂತ ಒಂದೂವರೆ ಟ್ರೈನಿಗೆ ಬಂದ್ವಿ ನಾವು. ಎಲ್ಲೆಲ್ಲ ದೇವ್ರ ದರ್ಶನ ಮುಗಿಸ್ಕೊಂಡು ಊಟ ಎಲ್ಲ ಮಾಡ್ಕೊಂಡು ಬ್ಯಾಕ್ ಟು ಹೋಮ್ ಅಂತ ಬಂದ್ವಿ. ಟೂ ಡೇಸ್ ಆಯಿತು ಇದು trip. Thank you for watching my videos. Please supporting me, subscribe me.